Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ಇದು ಒಂದು ನೈಟಿ ಯಾವ ರೀತಿ ಕೆಳಗಡೆ ಫೋಲ್ಡ್ ಮಾಡಿದಾಗ ಏರ್ ಪೇರ್ ಆಗಿಬಿಡುತ್ತೆ. ಒಂಚೂರು ನಾವು ಸ್ಟಿಚಿಂಗ್ ಹೆಂಗೆ ಮಾಡ್ಕೊಂಡಿದ್ರು ಹಿಂಗೆ ಸ್ಟಿಚ್ ಮಾಡ್ತೀವಲ್ವ, ಅವಾಗ ಮೇಲೆ ಕೆಳಗೆ ಆಗಿರುತ್ತೆ, ಸ್ವಲ್ಪ ಮೇಲ್ಗಡೆ ಹೋಗಿರುತ್ತೆ, ಒಂಚೂರು ಕೆಳಗಡೆ ಹೋಗಿರುತ್ತೆ, ಆ ಥರ ಆಗ್ಬಿಡುತ್ತೆ. ಅದು ಆ ಥರ ಆಗದೇ ಯಾವ ರೀತಿ ಇದನ್ನು ಸ್ಟಿಚ್ ಮಾಡೋದು, ನೈಟಿಗಳನ್ನ, ನೈಟಿ ಆಗಲಿ ಪೆಟಿಕೋಟ್ ಆಗಲಿ ಯಾವುದೇ ಆದ್ರೂ ಈ ಮೆಥಡಲ್ಲಿ ನೀವು ಕಟ್ ಮಾಡೋ ಇದು ಸ್ಟಿಚ್ ಮಾಡಿದ್ರೆ ಆರಾಮಾಗಿ ಎಲ್ಲೂ ಏರ್ಪೇರಲ್ಲ, ಎಲ್ಲ ಒಂದೇ ಸಮ ಬರುತ್ತೆ ಸುತ್ತ. ಅಗಲ ಇದ್ದಷ್ಟು ಏನಾಗುತ್ತೆ, ನಾವು ಫೋಲ್ಡ್ ಮಾಡಿದಾಗ ನಾವು ಸ್ಟಿಚ್ ಮಾಡಿ ಆ ಥರ ಆಗಬಾರ್ದು ಅಂದರೆ ನೀವು ಈ ಥರ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಹಾಂ ನೋಡಿ, ಇಲ್ಲಿ ಆಲ್ರೆಡಿ ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ, ಅವ್ರಿಗೆ ಇಷ್ಟುದ್ದ ಫೋಲ್ಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ಒಂದು ಮೆಥಡು ಇದರಲ್ಲಿ ಈ ಥರ ವೀಲರ್ ಇದ್ದರೆ ವೀಲರಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಈ ಥರ ಒಂದು ಸ್ವಲ್ಪ ಜಾಸ್ತಿ ರಫ್ ಮಾಡಿ ಮಾರ್ಕ್ ಮಾಡ್ಕೋಬೋದು. ಈ ಥರ ಇದ್ದರೆ ವೀಲರ್ ಇದ್ದರೆ ಈಗೇನು ಸಿಗುತ್ತಿದೆ, ಇಪ್ಪತ್ತು ಮೂವತ್ತು ರೂಪಾಯಿಗೆಲ್ಲ ಸಿಗುತ್ತೆ, ಟೈಲರ್ ಶಾಪ್ಗಳೆಲ್ಲ ಸಿಗುತ್ತೆ. ಇದು ಬ್ಲೌಸ್ಗೆ ಎಲ್ಲ ಹೆಲ್ಪ್ ಆಗುತ್ತೆ. ಇದು ನೀವು ಎಲ್ಲೇ ಒಂದು ಮಾರ್ಕ್ ಮಾಡಿದ್ರು ಇವಾಗ ಫುಲ್ಲು ನಾಲ್ಕು ಬಾರ್ಡರ್ಗೂ ಇದು ಇದು ಮಾರ್ಕ್ ಆಗಿರುತ್ತೆ, ಓಕೆನಾ. ಏನು ಜಾಸ್ತಿ ಏನಾಗಲ್ಲ, ಒಂದು ಮೂವತ್ತು ರೂಪಾಯಿ ಆಗುತ್ತೆ ಅಷ್ಟೇ ಇದು. ಆಮೇಲೆ ಎಲ್ಲ ಟೈಲರ್ ಅಂಗಡಿಯಲ್ಲಿ ಸಿಗುತ್ತೆ, ವೀಲರ್ ಕೊಡಿ ಅಂದರೆ ಕೊಡ್ತಾರೆ, ಆರಾಮಾಗಿ ಸಿಗುತ್ತೆ. ಮೊದಲು ಸಿಗ್ತಿರಲಿಲ್ಲ, ಈಗ ಎಲ್ಲ ಐಟಮ್ಸ್ಗಳು ಸಿಗುತ್ತೆ, ಓಕೆನಾ. ನೋಡಿ ಈ ರೀತಿ ಮಾಡ್ಕೋಬೋದು ಒಂದು. ಇವಾಗ ಇಲ್ಲಿ ಆಲ್ರೆಡಿ ಎಲ್ಲ ಕಡೆ ಮಾರ್ಕ್ ಆಗಿರುತ್ತೆ. ಇವಾಗ ಇದು ತೋರಿಸ್ತೀನಿ. ಮಾರ್ಕು ಹಿಂಗಾಗಿದೆ, ಈ ಕಡೆ ಬಂದು ಇಲ್ಲಿ ಬಂದಿದೆ ನೋಡಿ, ಇದೇ ಮಾರ್ಕ್, ಓಕೆನಾ. ಹಿಂಗೆ ಬಂದಿದೆ ನೋಡಿ, ನೋಡಿ ನೋಡಿ ಮಾರ್ಕ್ ಈ ಥರ ಬಂದಿದೆ. ಇದೊಂದ ಇದೊಂದು ಮೆಥಡು. ನಿಮ್ಗೆ ಇದು ಒಂದು ಆಗಿಲ್ಲ ಅಂದರೆ ಇನ್ನೂ ಒಂದು ಮೆಥಡ್ ತೋರಿಸ್ಕೊಡ್ತೀನಿ. ಈ ಥರ ಇಟ್ಕೊಳ್ಳಿ, ಈ ಥರ ಇಟ್ಕೊಂಡು ಈ ಥರ ಒಂದು ದೊಡ್ಡ ಸೂಜಿ ತಗೊಳ್ಳಿ. ಈ ಥರ ದೊಡ್ಡ ಸೂಜಿ ತಗೊಂಡು ಈ ಥರ ಒಂದು ಹೋಲು, ಜಾಸ್ತಿ ಏನಿಲ್ಲ, ಸುಮ್ಮನೆ ಈ ಥರ ಹಾಕಿ ಹಿಂಗೆ ಹೋಲ್ ಮಾಡ್ಕೊಳ್ಳಿ ಅಷ್ಟೇ, ಅದೇನೋ ಏನೂ ಆಗಲ್ಲ. ಈ ಥರ ಹಾಕಿ ಈ ಥರ ಅಂದರೆ ಮಾರ್ಕಿಂಗ್ಗೋಸ್ಕರ ಅಷ್ಟೇ ಅದು. ಇದು ದೊಡ್ಡ ಸೂಜಿ ಆಗಿರೋದ್ರಿಂದ ಮಾರ್ಕು ನಮಗೆ ಎಲ್ಲ ಕಡೆನೂ ಕಾಣಿಸುತ್ತೆ. ನಾಲ್ಕು ಫೋಲ್ಡ್ ಮಾಡಿದ್ದೀವಲ್ಲ, ನಾಲ್ಕು ಫೋಲ್ಡಲ್ಲೂ ಕಾಣಿಸುತ್ತೆ, ಓಕೆನಾ. ಏನು ಬಟ್ಟೆ ಹರಿದೋಗುತ್ತೆ, ತೂತಾಗುತ್ತೆ ಏನಿಲ್ಲ, ಆರಾಮಾಗಿ ಇಲ್ಲಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ, ಆರಾಮಾಗಿ ಫೋಲ್ಡಿಂಗು ಮಾರ್ಕಿಂಗ್ ಬಂದಿದೆ, ಸರಿನಾ. ಈ ರೀತಿ ಮಾಡ್ಕೋಬೋದು. ಇದೊಂದು ಮೆಥಡಾ. ಈ ಥರ ಮಾರ್ಕಿಂಗ್ ಮಾಡ್ಕೊಂಡಾದ್ಮೇಲೆ ಯಾವ ರೀತಿ ನಾವು ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಬರುತ್ತೆ.
ಮಾರ್ಕಿಂಗು ಓಲು ಎಲ್ಲ ಒಂದೇ ಕಡೆನೇ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ? ಈ ರೀತಿ ಮಾಡ್ಕೋಬೇಕು. ಮತ್ತು ಇವಾಗ ಇದಾದಮೇಲೆ ಈ ಥರ ಗುಂಡು ಪಿನ್ಗಳು ಬೇಕು. ಈ ಥರ ಗುಂಡು ಪಿನ್ಗಳಿರಬೇಕು ನಿಮ್ಮ ಹತ್ರ, ಇದ್ದೇ ಇರುತ್ತೆ ಟೈಲರ್ಸ್ಗಳ ಹತ್ರ ಈಗೆಲ್ಲ. ಈ ಥರ ಗುಂಡು ಪಿನ್ ಬೇಕು. ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನಾವೇನಿಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಅದಕ್ಕೆ ಹಿಂಗೆ ಫೋಲ್ಡ್ ಮಾಡಿ, ನೀಟಾಗಿ ಫೋಲ್ಡ್ ಮಾಡಿ ಈ ರೀತಿ ಇದು ಒಂದು ಪಿನ್ ಹಾಕ್ಕೊಳ್ಳಿ. ಓಕೆನಾ? ಈ ರೀತಿ ಒಂದು ಪಿನ್ ಹಾಕ್ಕೊಳ್ಳಿ. ಮತ್ತೆ ಇವಾಗ ಈ ಕಡೆಗೆ ಬನ್ನಿ. ಈ ಕಡೆಗೆ ಅಂತಲ್ಲ, ಅದು ಫೋಲ್ಡಿಂಗು ಒಂದಷ್ಟು ದೂರಕ್ಕೊಂದು ಇನ್ನೊಂದು ಅಷ್ಟು ದೂರಕ್ಕೊಂದು ಹಾಕ್ಕೊಳ್ಳಿ. ಆಲ್ರೆಡಿ ನೀಟಾಗಿ ಫೋಲ್ಡ್ ಮಾಡಿರ್ತೀವಲ್ಲ, ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಅಲ್ಲಿಗೆ ಫೋಲ್ಡ್ ಮಾಡಿ. ಇಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿ ಕರೆಕ್ಟಾಗಿ ಮಾಡಿ ಹಾಕಿ ಅಲ್ಲೊಂದು ಪಿನ್ ಹಾಕ್ಕೊಳ್ಳಿ. ಹೀಗೆ ಸುತ್ತ ಮಾರ್ಕ್ ಹತ್ರ ಬನ್ನಿ. ಹಿಂಗೆ ಹಿಂಗೆ ಫೋಲ್ಡ್ ಮಾಡಿದ್ರೆ ಹಿಂಗೆ ಇಟ್ಕೊಂಡ್ರೆ ಹಿಂಗೆ ನೀಟಾಗಿ ಬರ್ಬೇಕು. ಹಿಂಗೆ ಆ ರೀತಿ ಹಿಂಗೆ ಅಲ್ಲೊಂದು ಅಲ್ಲೊಂದು ಒಂದು ಅಷ್ಟಷ್ಟು ದೂರಕ್ಕೂ ಒಂದೊಂದು ಹಾಕ್ಕೊಳ್ಳಿ. ಓಕೆನಾ? ನೋಡಿ ಇಷ್ಟೇ. ಈ ರೀತಿ ಒಂದು ಗುಂಡು ಪಿನ್ಗಳು ಹಾಕೊಂಬಿಟ್ರೆ ನಮಗೆ ಒಂಚೂರು ಏರ್ಪೇರ್ ಬರಲ್ಲ. ಒಬ್ಬೊಬ್ಬರು ಇದ್ಯಾಕೆ ಹಿಂಗೆ ಹೊಲ್ದಿದ್ದೀರಾ, ಒಂಚೂರು ಮೇಲಾಗಿದೆ, ಈ ಕಡೆ ಉದ್ದ ಆಗ್ಬಿಟ್ಟಿದೆ, ಇದು ತುಂಡಾಗ್ಬಿಟ್ಟಿದೆ ಅಂತಾರೆ. ಅದಕ್ಕೋಸ್ಕರ ನೋಡಿಕೊಂಡು ಈ ರೀತಿ ಸ್ಟಿಚ್ ಮಾಡಿ. ಓಕೆನಾ? ನೋಡಿ ಈ ಥರ ಮಾಡಿಕೊಂಡ್ರೆ ನೀವು ನೋಡಿ ಇಲ್ಲಿ ಎಲ್ಲ ಕಡೆ ಒಂದೇ ಲೆವೆಲ್ಗೆ ಬರುತ್ತೆ, ಒಂಚೂರು ನಿಮಗೆ ಏರುಪೇರು ಕಾಣಿಸೋದೇ ಇಲ್ಲ, ಸೂಪರಾಗೇ ಇರುತ್ತೆ ನೋಡಿ. ಈ ಥರ ಇಟ್ಕೊಂಡ್ರೆ ಹಿಂಗೆ ಬರಬೇಕು ನೋಡಿ. ನಾವು ಮಾರ್ಕ್ ಮಾಡಿದ್ದೀವಲ್ಲ ಎಲ್ಲ ಒಂದೇ ಕಡೆ ಕಾಣಿಸ್ತಾ ಇದೆ, ಈ ಥರ ಬರಬೇಕು. ಈಗಿದು ಸ್ಟಿಚ್ ಮಾಡಿದ್ರೆ ಒಂದೇ ಲೆವೆಲ್ಗಿರುತ್ತೆ. ಓಕೆನಾ? ಇವಾಗ ಸ್ಟಿಚ್ ಮಾಡೋಣ. ಇವಾಗ ಆಲ್ರೆಡಿ ಪಿನ್ ಹಾಕಿರೋದ್ರಿಂದ ನಿಮ್ಗೆಲ್ಲೂ ಹೆಚ್ಚು ಏರ್ಪೇರ್ ಬರಲ್ಲ. ಇವಾಗ ನೀಟಾಗಿ ಇಟ್ಕೊಳ್ಳಿ, ತುದಿಗೆ ಸ್ಟಿಚ್ ಹಾಕೊಂಡು ಹೋಗಿ. ಓಕೆನಾ? ಅಷ್ಟೇ ನೋಡಿ. ಈ ರೀತಿ ಇದೆಲ್ಲ ಆರಾಮಾಗಿ ಮಾರ್ಕಿಂಗ್ ಕರೆಕ್ಟಾಗಿರೋದ್ರಿಂದ ಇಲ್ಲಿ ಸ್ವಲ್ಪ ಏರುಪೇರು ಇದ್ದರೆ ಏನು ಪರವಾಗಿಲ್ಲ, ನಮ್ಗೆ ಇಲ್ಲಿ ಕರೆಕ್ಟಾಗಿರ್ಬೇಕಷ್ಟೆ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ ನೋಡಿ. ಈ ನೀಟಿ ಇದು ನೈಟಿನ ಇಷ್ಟು ನೀಟಾಗಿ ಈ ಥರ ಪರ್ಫೆಕ್ಟಾಗಿ ಕೆಳಗಡೆ ಫೋಲ್ಡ್ ಮಾಡ್ಕೊಳ್ಳೋದು. ಕೆಳಗೆ ಫೋಲ್ಡ್ ಮಾಡೋಕ್ಕೆ ಸರಿಯಾಗಿ ಬರೋದೇ ಇಲ್ಲ ಅಂತಾರೆ ಕೆಲವರು. ಈ ಥರ ಒಂದು ಮಾರ್ಕ್ ಮಾಡ್ಕೊಂಡು ಈ ಥರ ಈ ಮೆಥಡಲ್ಲಿ ಮಾಡಿ. ನೈಟಿ ಒಂದೇ ಅಲ್ಲ, ಪೆಟಿಕೋಟು ಇಲ್ಲ ಬೇರೆ ಯಾವ್ದಾದ್ರು ಡ್ರೆಸ್ಗಳನ್ನ ಈ ಥರ ಫೋಲ್ಡ್ ಮಾಡಬೇಕಾದ್ರೆ ಈ ಮೆಥಡಲ್ಲಿ ಮಾಡ್ಕೊಳ್ಳಿ. ಆವಾಗ ನಿಮಗೆ ಏರುಪೇರು ಬರೋಲ್ಲ, ಒಂಚೂರು ಹೆಚ್ಚು ಕಮ್ಮಿ ಬರೋಲ್ಲ, ನೀಟಾಗಿ ಫಿನಿಶಿಂಗ್ ಆಗಿ ಬರುತ್ತೆ. ಓಕೆನಾ? ನೈಟಿಗಳು ಬೇರೆ ಬೇರೆ ಆಲ್ಟ್ರೇಷನ್ ಎಲ್ಲ ಮಾಡ್ತಾ ಇರ್ತೀವಿ, ಆದರೆ ಈ ಥರ ಫೋಲ್ಡಿಂಗ್ ಮಾಡೋದು ನೋಡಿ ನೀವು ಹೆಂಗೆ ಮಾಡಿದ್ರು ಅದು ಏರ್ಪೇರ್ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ಜಾಸ್ತಿ ಬಟ್ಟೆ ಬರೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆ ಥರ ನೀಟಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೀಟಾಗಿ ಬರುತ್ತೆ. ಒಂಚೂರು ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ, ಒಂಚೂರು ರಿಂಕಲ್ಸ್ ಬರ್ತಾಯಿಲ್ಲ, ಏನಂದ್ರೆ ಏನಿಲ್ಲ, ನೀಟಾಗಿ ಫಿನಿಶಿಂಗ್ ಬರ್ತಾಯಿದೆ. ಇಲ್ಲಿ ನಾವೇನು ಫೋಲ್ಡ್ ಮಾಡಿದ್ದೀವಲ್ಲ ಮಾರ್ಕು, ಅದ್ರ ನೇರಕ್ಕೆ ಕರೆಕ್ಟಾಗಿ ಬರ್ತಾಯಿದೆ. ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಮಾಡಿದ್ಮೇಲೆ ತೋರಿಸ್ತೀನಿ, ಈ ಥರ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ರೀ ಹೇಗೆ ಬಂದಿದೆ ಅಂತ. ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬಂದಿರುತ್ತೆ. ನಾವು ಅನ್ಕೋತೀವಿ ಅಷ್ಟೇ, ಏನಿಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ. ಮಾಮೂಲಿ ಹೊಲಿತಾ ಇರ್ತೀವಿ, ಆದರೆ ಈ ಥರ ಮೆಥಡಲ್ಲಿ ಮಾಡೋದ್ರಿಂದ ತಿರ್ಗಾ ಬಿಚ್ಚಿ ಹಾಕೋದು, ಇವಾಗೆಲ್ಲ ಒಂಥರ ಉದ್ದ ಆಗೋಗಿರುತ್ತೆ, ತುಂಡಾಗೋಗಿರುತ್ತೆ, ಬಿಚ್ಚಿ ಮಾಡೋದು ಅವೆಲ್ಲ ಇರಲ್ಲ ಅಷ್ಟೇ, ಆಯಿತಾ?
ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಬಂತು ನೋಡಿ, ಎಷ್ಟು ಪರ್ಫೆಕ್ಟಾಗಿ ಒಂಚೂರು ಏರ್ಪೇರಿಲ್ಲ. ಈ ರೀತಿ ನೈಟಿನಾಗಲಿ ಪೆಟಿಕೋಟ್ ಆಗಲಿ ಯಾವುದೇ ಆದ್ರೂ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಈ ಮೆಥಡ್ ಯೂಸ್ ಮಾಡ್ಕೊಳ್ಳಿ. ಗುಂಡು ಪಿನ್ ಸೂಜಿ ಆದರೂ ಸರಿ, ವೀಲರ್ ಆದರೂ ಸರಿ, ಅದ್ರ ಮಾರ್ಕ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಆರಾಮಾಗಿ ನೀವು ಸ್ಟಿಚ್ ಮಾಡಿಕೊಂಡ್ರೆ ಒಂಚೂರು ಏರ್ಪೇರ್ ಬರೋಲ್ಲ, ಫಿನಿಶಿಂಗ್ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೈಟಿನ ಈ ಥರ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು ನೋಡಿ. ದೊಡ್ಡದೇ ಆಗಲಿ, ದೊಡ್ಡದೇ ಇರಲಿ, ಚಿಕ್ಕದೇ ಇರಲಿ, ಪೆಟಿಕೋಟೆ ಆಗಲಿ, ಯಾವುದಾದ್ರೂ ಅಷ್ಟೇ ಈ ಥರ ಇಟ್ಕೊಂಡು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಓಕೆನಾ? ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. Thank you for watching friends.